ಗಂಟು ಮೂಟೆ ಸಮೇತ ನನ್ನನ್ನು ಹ್ಞೂ ಮಾಡ್ತಾನೆ, ಬಟ್ಟೆ ಮಾಡಿಸ್ತೀನಿ ರೀ. ಏನು ಇನ್ನೊಂದು ಒಂದು ಬಟ್ಟೆನೂ ಇಡೋದಕ್ಕೆ ಬಿಟ್ಟಿಲ್ಲ. ಆ್ಯಕ್ಚುಲಿ ಎಲ್ಲನೂ ಕ್ಲೀನ್ ಮಾಡಿದ್ವಿ, ಸುಸ್ತಾಯಿತು. ಇಷ್ಟು ಟೈಮೇ ಸಿಗಲ್ಲ ನಮ್ಗೆ. ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತಿನ ವ್ಲಾಗಲ್ಲಿ ಫುಲ್ ಡೀಪ್ ಕ್ಲೀನಿಂಗ್ ನಡೀತಾ ಇದೆ ನಮ್ಮ ಮನೆ. ಸೊ ಇನ್ನೇನು ನನ್ನ ತಮ್ಮನ ಮದುವೆ ಹತ್ತಿರ ಬರ್ತಾ ಇದೆ, ಹಾಗಾಗಿ ನಮ್ಮ ಅಮ್ಮನ ಮನೆಯಲ್ಲಿ ಪೇಂಟಿಂಗ್ ಕೆಲಸ ನಡೀತಾ ಇದೆ, ಕ್ಲೀನಿಂಗ್ ಫುಲ್ಲು ಅಲ್ಲೂ. ಸೊ ಅಲ್ಲಿಂದ ನನ್ನ ಬಟ್ಟೆಗಳು ಆಲ್ಮೋಸ್ಟ್ ಒಂದು ಎರಡು ಮೂಟೆ ಆಗಬೇಕು ಅಷ್ಟು ಬಟ್ಟೆಗಳಿತ್ತು. ಅದೆಲ್ಲನೂ ಗಂಟು ಮೂಟೆ ಸಮೇತ ನನಗೆ ಕೊಟ್ಟು ಕಳಿಸಿದ್ದಾರೆ. ನನ್ನನ್ನು ಗಂಟು ಮೂಟೆ ಸಮೇತ ಮನೆಯಿಂದ ಹಾಕ್ದಂಗೆ ನನ್ನ ಬಟ್ಟೆಗಳನ್ನೆಲ್ಲ ಹೊರಗೆ ಹಾಕ್ಬಿಟ್ಟಿದ್ದಾರೆ. ಸೊ ಈಗ ನೆಕ್ಸ್ಟ್ ಏನಂತ ಅಂದರೆ, ಮದುವೆ ಆದಾಗ್ಲಿಂದ ಮಕ್ಕಳು ಅದು ಇದು ಅಂತ ಅಂದ್ಕೊಂಡು ಅಲ್ಲೂ ಇರೋದು ಇಲ್ಲೂ ಇರೋದು, ಹಾಗಾಗಿ ನಂದು ಆಲ್ಮೋಸ್ಟ್ ನನ್ನ ಬಟ್ಟೆಗಳು ಎರಡೂ ಸೈಡ್ ಇರ್ತಾಯಿತ್ತು. ನನಗೆ ಗೊತ್ತಾಗ್ತಾ ಇರಲಿಲ್ಲ ನಂದು ಯಾವ್ಯಾವ ಬಟ್ಟೆ ಇದೆ ಎಲ್ಲಿದೆ ಅಂತ. ಬಟ್ಟೆ ಇಲ್ಲ ಬಟ್ಟೆ ಇಲ್ಲ ಅಂದ್ಕೊಂಡು ಅಲ್ಲೂ ಇರೋದು ಇಲ್ಲೂ ಇರೋದು, ಹಾಗಾಗಿ ನನ್ನ ಬಟ್ಟೆಗಳು ಎಲ್ಲ ಕಡೆ ಓಡಾಡ್ತಾಯಿತ್ತು. ಸೊ ನಮ್ಮ ಅಮ್ಮನ ಮನೇಲಿ ಒಂದು ಹೇಳಿದ್ನಲ್ಲ, ಎರಡು ಚೀಲ ತುಂಬ ಆಗೋಷ್ಟು ಬಟ್ಟೆಗಳು ನಂದು ಅಲ್ಲೇ ಇತ್ತು. ನನಗೆ ಅದು ಯಾವ್ದ್ಯಾವುದು ಅನ್ನೋದು ನನಗೆ ನೆನಪಿರಲಿಲ್ಲ. ಅಷ್ಟು ಬಟ್ಟೆಗಳನ್ನ ತಗೊಂಡು ಹೋಗು ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ. ಅದನ್ನೇ ಏನು ತಮಾಷೆಗೆ ಹೇಳಿದೆ. ಸೊ ಗಂಟು ಮೂಟೆ ಸಮೇತ ನನ್ನನ್ನು ಹ್ಞೂ ಹೋಗು ಅಂತ ಅಂದ್ಬಿಟ್ಟು ಕಳಿಸ್ತಾ ಇದ್ದೀರಾ ಅಂತ ರೇಗಿಸ್ತಾ ಇದ್ದೆ. ಸೊ ನಿನ್ನೆ ನಮ್ಮ ಅಕ್ಕನೂ ಬಂದಾಗ ಅದನ್ನೇ ಹೇಳ್ತಾ ಇದ್ಲು, ನನ್ನ ಬಟ್ಟೆಗಳು ನೋಡು, ನಂದೇನು ಜಾಸ್ತಿ ಇಲ್ಲ, ಇವಳ್ದೇ ಜಾಸ್ತಿ ಥಿಂಗ್ಸ್ ಇರೋದು ಅಂತ. ಅವಳು ಮದುವೆ ಆಗಿ ಹತ್ತತ್ರ ಇವಾಗ ಹತ್ತೊಂಬತ್ತು ಇಪ್ಪತ್ತು ವರ್ಷ ಆಗ್ತಾ ಇದೆ. ನಾನು ಮದುವೆ ಆಗಿ ಆರೂವರೆ ವರ್ಷ ಆಗ್ತಿರೋದು, ಮತ್ತು ನನ್ನ ಬಟ್ಟೆಗಳು ಇರಬಾರ್ದ ಅಂತ ರೇಗಿಸ್ತಾ ಇದ್ದೆ. ನಮ್ಮನೆ ಎಷ್ಟು ಮೆಸ್ಸಿ ಆಗಿದೆ ಅಂದರೆ ಇವತ್ತು ಡಿಸೈಡ್ ಆಗಿಬಿಟ್ಟಿದ್ದೀವಿ. ಗೊತ್ತಲ್ಲ, ಮೇಡ್ ಅಂತೂ ಇಲ್ಲ, ಯಾಕೋ ಹುಡುಕ್ತಾ ಇದ್ದೀವಿ, ನನಗೆ ಅಡ್ಜಸ್ಟ್ ಆಗೋ ಥರ ನಂಗೆ ಸಿಗ್ತಾನೇ ಇಲ್ಲ. ಇವತ್ತಿನ ಕಾಲದಲ್ಲಿ ಮೇಡ್ ಸಿಗೋದು ಇಷ್ಟು ಕಷ್ಟ ಆಗಿಬಿಟ್ಟಿದೆ ನೋಡಿ, ಇಷ್ಟು ಡಿಮ್ಯಾಂಡ್ ಇದೆ. ಸೊ ಮತ್ತು ಸಿಗೋದಲ್ಲ, ಅವ್ರು ನಮಗೆ ಅಡ್ಜಸ್ಟ್ ಆಗಬೇಕು, ಒಳ್ಳೆಯವ್ರು ಇರಬೇಕು, ನಂಬಿಕೆ ಉಳಿಸ್ಕೊಳ್ಳೋರಂತ ಇರಬೇಕು, ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತಲ್ವ. ಬಟ್ ನಾವೇ ಟೈಮ್ ಸಿಕ್ಕಿದಾಗ ಕ್ಲೀನ್ ಮಾಡ್ಕೊಬೇಕು. ನನ್ನ ಗಂಡ ಮತ್ತು ನಾನು, ಬಾನವೀನ್ ಇಲ್ಲಿ ಒಂದು ನಿಮಿಷ, ನನಗೆ ನೀನು ನಿನಗೆ ನಾನು ಅನ್ನೋ ಹಂಗೆ ನಾನು ನನ್ನ ಗಂಡ ಇಬ್ಬರು ಸೇರಿ ಈಗ ಮನೇನ ಕ್ಲೀನ್ ಮಾಡ್ಕೊಬೇಕು. ನಮ್ಮ ಮನೆಯಲ್ಲಿ ಅಂದರೆ ಅಮ್ಮನ ಮನೆಯಲ್ಲಿ ಶಿವು ಮತ್ತು ಅಮ್ಮ ಇಬ್ಬರು ಸೇರಿ ಕ್ಲೀನ್ ಮಾಡ್ತಾ ಇದ್ದಾರೆ. ಆರ್ಯ ಮತ್ತು ಅಥರ್ವ ನಮ್ಮ ಅಕ್ಕನ ಮನೇಲಿದ್ದಾರೆ. ಈಗ ನಾನು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ನಮ್ಮ ಅಮ್ಮನ ಮನೆಗೂ ಕೂಡ ಹೋಗಬೇಕು, ಅಲ್ಲಿ ಸ್ವಲ್ಪ ಅಮ್ಮಂಗೆ ಹೆಲ್ಪ್ ಮಾಡಬೇಕು. ಆದಷ್ಟು ಬೇಗ ನಮ್ಮ ಮನೆದು ಸ್ವಲ್ಪ ಒಂದಷ್ಟು ನೋಡಿ ಎಷ್ಟು ಮೆಸ್ಸಿಯಾಗಿದೆ ಅಂತ ಅಂದ್ಬಿಟ್ಟು ಎಲ್ಲ ಫುಲ್ಲು ಇವತ್ತೆಲ್ಲ ಇಲ್ಲೇ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಅಟ್ಲೀಸ್ಟ್ ಇವತ್ತು ಇಲ್ಲ ಆದರೆ ನಾಳೆ ಹೋಗ್ಬಿಟ್ಟು ನಮ್ಮ ಅಮ್ಮನ ಮನೆಗೆ ಇವತ್ತು ಟಿಫಿನ್ ಕೇಸ್ ಇಲ್ಲಿ ನಾನು ಕಂಪ್ಲೀಟ್ ಮಾಡಿ ಆಗಲಿಲ್ಲ ಅಲ್ಲಿಗೆ ಹೋಗೋದಕ್ಕೆ ಅಂದರೆ ಮ್ಯಾಕ್ಸಿಮಮ್ ನಮ್ಮ ಮನೇಲಿ ನನ್ನ ಗಂಡನೇ ಕೆಲಸ ಮಾಡ್ಕೊಡೋದು ಪಾಪ. ಸೊ ನಾನು ಮೇಲ್ಮೇಲೆ ಅಷ್ಟೇ, ನನ್ನ ಕೈಲಿ ಆಗೋದೇ ಇಲ್ಲ.
ಸೊ ಬಟ್ ಸ್ಟಿಲ್ ಅಮ್ಮಂಗೂ ಸ್ವಲ್ಪ ಹೆಲ್ಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಮ್ಮ ಮನೆ ತೋರಿಸ್ತೀನಿ ಹೆಂಗಾಗಿದೆ ಅಂತ. ಇಲ್ಲೂ ಬಟ್ಟೆ, ಇಲ್ಲೂ ಬಟ್ಟೆ, ಇಲ್ಲೂ ಬಟ್ಟೆ, ಇಲ್ಲೂ ಬಟ್ಟೆ, ಇಲ್ಲೂ ಬಟ್ಟೆ, ಎಲ್ಲ ಕಡೆ ಬಟ್ಟೆ, ಡೈನಿಂಗ್ ಟೇಬಲ್ ಮೇಲೆ ಬಟ್ಟೆ. ಇನ್ನು ಕಿಚನ್ ಇನ್ನೂ ಆರ್ಗನೈಸ್ ಆಗಿಲ್ಲ. ಇನ್ನು ಇಲ್ಲಿ ರೂಮಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲ ಫುಲ್ಲು ಡೀಪ್ ಕ್ಲೀನ್ ಮಾಡ್ತಾ ಇದ್ದಾರೆ. ನವೀನ್, ಏನು ಮಾಡ್ತಿದ್ದೀರಾ?
ಹ್ಞೂ Deep clean.
Deep clean. So ಇವತ್ತು ಎಲ್ಲ ಫುಲ್ಲು ಕ್ಲೀನ್ ಆಗಿಬಿಡ್ಬೇಕು. ಮಧ್ಯಾಹ್ನದ ಅಷ್ಟರಲ್ಲಿ ಕ್ಲೀನ್ ಮಾಡಿಬಿಟ್ಟು ಮತ್ತೆ ನಾವು ಅಮ್ಮನ ಮನೆಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಇವತ್ತು ಪೇಂಟ್ ನಡೀತಾ ಇದೆ. If in case ಇವತ್ತಾಗಲಿಲ್ಲ ಅಂದರೆ ನಾಳೆ ಹೋಗ್ಬಿಟ್ಟು ಅಲ್ಲಿ ಕ್ಲೀನ್, ಇವತ್ತು ಇಲ್ಲಿ ಕ್ಲೀನ್ ಮಾಡ್ಕೊಬಿಟ್ರೆ ಅಲ್ಲೂ ಪೇಂಟ್ ಎಲ್ಲ ಮಾಡ್ತಾ ಇದ್ದಾರಲ್ವ, ಇವಾಗ ಏನಲ್ಲ ಕೆಲಸ ಎಲ್ಲ. ಸೊ ಇದನ್ನು ನಾವು ಎಲ್ಲ ಒಂದಷ್ಟು ಕ್ಲೀನ್ ಮಾಡ್ಕೊಂಬಿಟ್ರೆ ಅಲ್ಲೂ ಹೋಗ್ಬಿಟ್ಟು ಮಾಡೋಣ. ಸ್ವಲ್ಪ ಯಾವಾಗಲೂ ಟೈಮೇ ಸಿಗಲ್ಲ, ಹಾಗಾಗಿ ಮಾಡ್ಕೊಳ್ಳೇಬೇಕಲ್ಲ. ಇಷ್ಟು ದೊಡ್ಡ ಮನೆ ಕಟ್ಬಿಟ್ಟು ನಾವು ಮನೆ ನೀಟಾಗಿ ಇಟ್ಕೊಳ್ಳಿಲ್ಲ ಅಂತಂದರೆ ಹೇಗೆ? ಹಾಗಾಗಿ
ಹೊರಗಡೆಯಿಂದ ಹೋಗಿ ವಿಂಡೋ ಓಪನ್ ಮಾಡಿ ಗ್ಲಾಸೆಲ್ಲ ಒರೆಸ್ಬೇಕು.
ಒರೆಸ್ಬೇಕು. ಬೇಜಾನ್ ಕೆಲಸ ಇದೆ ಗುರು ಇವತ್ತು.
ಗೊತ್ತಾ, ನಮ್ಮ ಮನೆ ಈಗ ಹೆಚ್ಚು ಕಡಿಮೆ ಒಂದು ವರ್ಷ ಎರಡು ತಿಂಗಳಾಯ್ತಾ? ಸರಿ, ನವಂಬರ್ ಈ ತಿಂಗಳು ಇಪ್ಪತ್ತೇಳು ಅಂದರೆ ಒಂದು ಕಾಲು ವರ್ಷ ಆಗುತ್ತೆ. ಒಂದೇ ಒಂದು ಜಿರಳೆ ಇಲ್ದಂಗೆ <laughs> ಮೇಂಟೈನ್ ಮಾಡಿದ್ದೀವಿ. ಕ್ಲೀನಾಗಿ ಇಟ್ಕೊಳ್ಳಿಲ್ಲ ಅಂದರೆ ಜಿರಳೆಗಳು ಸ್ಟಾರ್ಟ್ ಆಗ್ಬಿಡ್ತವೆ.
ನವೀನ್ಗಂತೂ ಜಿರಳೆ ಅಂದರೆ ಆಗಲ್ಲ ನವೀನ್ಗೆ. ನನಗೆ ಈ ಪಲ್ಲಿಗಳು ಅಂದರೆ ನಂಗೆ ಆಗಲ್ಲ. ನವೀನ್ಗೆ ಒಂದು ಜಿರಳೆ ಕಾಣಿಸ್ಬಿಟ್ರೆ ಯಪ್ಪ, ಅವ್ರಿಗೆ ಮೈ ಮೇಲೆ ಬಿಟ್ಟಂಗೆ ಆಗ್ತಿರುತ್ತೆ ಅವ್ರಿಗೆ, ಅಷ್ಟು ಇರಿಟೇಷನು.
ಇದ್ಯಾಕೆ ಪಾಪ ಪಾಪ ಬೀಳ್ತಾನೆ ಅಂತ ಹಾಕೊಂಡಿದ್ದ?
ಹ್ಞೂ ಬಿದ್ಬಿಡ್ತಾನೆ ಆರ್ಯ ಅಂತ ಅಂದ್ಬಿಟ್ಟು ಆ ಬೀನ್ ಬ್ಯಾಗ್ ತಗೊಬಂದು ನಂಗೆ ಹಾಕಿದ್ದೆ.
ಹ್ಞೂ ಹ್ಞೂ ಬೀನ್ ಬ್ಯಾಗ್ನ ಜನ ಕೂರ್ ಕೂರಕ್ಕೆ ಯೂಸ್ ಮಾಡ್ಕೊಂಡ್ರೆ ನೀನು ನೋಡಿದ್ರೆ
ನಾವು ಯೂಸ್ ಮಾಡ್ಕೊಂತಾರದು ಇದಕ್ಕೆ. ಏನು ಮಾಡೋದು, ಮಕ್ಕಳಿರೋ ಮನೆ.
ಅಲ್ಲ, ಸುಮ್ಮನೆ ನಾನು ಪಲ್ಟಿ ಹೊಡಿತಾ ಇರ್ತಾನೆ.
ಅಪ್ಪ ದೇವ್ರೆ. ಅಥರ್ವ ಮತ್ತು ನವೀನ್ ಮೇಲ್ಗಡೆ ಮಲ್ಕೊಂಡಿದ್ರು, ನಾನು ಆರ್ಯಲ್ಲಿ ಮಲಗಿದ್ವಿ. ನಂಗೆ ಬಿದ್ಬಿಡ್ತಾನೆ ಅಂತ ಟೆನ್ಷನ್ಗೆ ನಂಗೆ ನಿದ್ರೆ ಬರ್ತಾರಲ್ಲ, ಹಂಗಾಗ್ತಿರುತ್ತೆ.
ನಮ್ಮ ಕಡೆಯಿಂದ ಆಗ್ಬಿಡ್ಲಿ ಸ್ವಲ್ಪ ಇದು ಆ ಕಡೆಯಿಂದ ಹೋಗಿ ಗ್ಲಾಸ್ ಒರ್ಸ್ಕೊಂಡ್ಬಿಡ್ತೀನಿ.
ಹ್ಞೂ ಹ್ಞೂ
ಹಾಂ, ಇಲ್ಲೇ ಏನಾದ್ರು ಕಿಟಕಿ ಕಡೆಯಿಂದ ಏನಾದ್ರು ಬಂದ್ಬಿಟ್ಟದು. ಹಾಂ, ಇದೊಂದು ಕ್ಲೀನ್ ಮಾಡ್ಕೊಂಡು ಬರಬೇಕು.
ಆಯಿತು, ಹೋಗಿ ಬೇಗ. ಎಷ್ಟು ಬೆಳಕು ಬಂತು ನೋಡು.
ಹ್ಞೂ
ನನ್ನ ಫೋಟೋ ಆತಾಗ ಎಸ್ದು ಬಿಡು ನನ್ನ ಫೋಟೋನ.
ನೋಡಿ, ಅದು ಏನಾಗಿದೆ, ವಸ್ತು ಹಿಡಿದಿದೆ, ಧೂಳು ಹಿಡಿದಿದೆ, ಗೋಡೆ ಶೀತ ಅಲ್ವಾ, ಹೊಸ ಮನೆ.
ಹ್ಞೂ ಇನ್ನೇನು ಮತ್ತೆ ಒಂದು ಒಂದು ಗೋಡೆಗೆ ಹಾಕತ್ತಾಗೆ ಅದನ್ನು ಡ್ರಿಲ್ ಮಾಡಿಸಿ.
ಇರ್ಬೇಕು, ಆ ಕಡೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ.
ಬೇಗ ಬಾ, ನಂಗೆ ಬೇರೆ ಕೆಲಸ. ನಾನು ಆ ಬಟ್ಟೆಗಳೆಲ್ಲ ತೆಗ್ದಿದ್ದೀನಿ. ವಾಷಿಂಗ್ ಮಿಷಿನ್ನು ಏನಾಗ್ಬಿಟ್ಟೈತೆ ಅಂತ ಅಂದರೆ, ವಾಷಿಂಗ್ ಮಿಷಿನ್ನು ಈ ಟೈಮಲ್ಲಿ ನಮ್ಗೆ ಕೈ ಕೊಟ್ಟಿದ್ದೆ. ಅದು ಸರ್ವಿಸ್ ಅವರಿಗೆ ಕಾಲ್ ಮಾಡಬೇಕು ಅಂತ ಅನ್ಕೊಂಡು ಮಾಡಿರ್ಲಿಲ್ವ ನವೀನ್? ಸೌಮ್ಯ ನಂಬರ್ ಕಳಿಸಿದ್ಲಲ್ಲ. ಹಾಂ, ಸರ್ವಿಸ್ ಅವ್ರಿಗೆ ಹೊಸ ವಾಷಿಂಗ್ ಮಿಷಿನೇ ತಂದ್ಬಿಡೋಣ ಅಂತಾರೆ. ದುಡ್ಡು ಹೆಚ್ಚಾಗೈತೆ ನನ್ನ ಗಂಡಂಗೆ. ವಾಷಿಂಗ್ ಮಿಷಿನ್ದು ಫಸ್ಟ್ ಏನಾದರೂ ಒಂದು ಇದು ಮಾಡು ನವೀನ್, ಏನಕ್ಕೆ ಈಗ ಹೊಸ ತೊಗೊಳೋದು, ಸರ್ವಿಸ್ ಮಾಡಿಸಿದ್ರಾಯ್ತು. ಅವ್ರಿಗೆ ಕಾಲ್ ಮಾಡಿ.
Ramya, ಒಂದ್ಸಲ ಏನು ಮಾಡೋದು ಗೊತ್ತಾ, ಹೊಸದು ಹಾಕ್ಸ್ಕೊಳ್ಳೋಣ ಇರು.
ಏ ಏನಪ್ಪ,
ಹೊಸದು ಯಾಕೋ ಯಾಕೋತ ಬೇರೆ ತೊಗೊಂಬಿಡೋಣ.
ಈಗ ಒಂದು ನಲ್ವತ್ತೈವತ್ತು ಸಾವಿರ ನಿಂಗೆ ಅದಕ್ಕೆ ಹಾಕ್ಲಿಲ್ಲ ಅಂದರೆ ಸಮಾಧಾನ ಆಗಲ್ಲ.
ಏನು ಗೊತ್ತಾ, ನನಗೇನು ಹಾಕೋದಕ್ಕೆ ಇಷ್ಟನಾ?
ಅದು ಯಾಕೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಲ್ವಾ? ಏನೋ ಅದು ನೀಟಾಗಿ ವಾಶ್ ಆಗ್ತಿಲ್ಲ, ಅದು ಮತ್ತೆ ಏನೋ ರೆಡಿ ಮಾಡಿಸಿದ್ರು ಏನೋ ಅಷ್ಟೊಂದು ನೀಟಾಗಿ ವಾಶ್ ಮಾಡಲ್ವೇನೋ. ಹೊಸದೇ ತಗೊಂಡ್ರಾಯ್ತು ಬಿಡಿ. ಆಲ್ಮೋಸ್ಟ್ ಅದು ತಗೊಂಡು ಎಷ್ಟು ವರ್ಷ, ಮದುವೆ ಆದಾಗ ಹೊಸದ್ರಲ್ಲಿ ತಗೊಂಡಿದ್ದು, ಆರು ವರ್ಷ ಆಯಿತು ಮದುವೆ ಆಗಿದ್ದು.
ಎಲ್ಲ ಆರು ವರ್ಷ ಆಯಿತು Ramya.
ಹೊಸದ್ರಲ್ಲೇ ಎಲ್ಲ ತಗೊಂಡಿದ್ವಿ, Washing machine, fridge, T V ಎಲ್ಲ ಹೊಸ ಹೊಸದು. ಕ್ಲೀನಿಂಗ್ ಅಂತ ಬಂದರೆ ಫಸ್ಟ್ ನಿಂತ್ಕೊಳ್ಳೋದು Naveen ಅವರೇ. ಸೊ ನಾನು ಸ್ವಲ್ಪ ಬೇರೆ ಕೆಲಸಗಳಲ್ಲಿ ಇನ್ವಾಲ್ವ್ ಆಗೋದು ಜಾಸ್ತಿ, ಆದರೆ ಅಚ್ಚುಕಟ್ಟಾಗಿ ಮಾಡ್ತಾರೆ ಅವ್ರು. ತುಂಬ ಏನಂತ ಅಂದರೆ ತುಂಬ ಡಿಸಿಪ್ಲಿನ್ ಆಗಿರಬೇಕು, ತುಂಬ ನೀಟಾಗಿರಬೇಕು. ಯಾವುದೇ ಆದರೂ ಅಷ್ಟೇ ಸ್ವಲ್ಪ ಎಫರ್ಟ್ ಜಾಸ್ತಿನೇ ಹಾಕಿ ಮಾಡೋ ಅಂಥದ್ದು ನವೀನೇನೆ. ಈಗ ವಾಕ್ಯೂಮ್ ಕ್ಲೀನರ್ನ ಯೂಸ್ ಮಾಡೋದ್ರಿಂದ ಸ್ವಲ್ಪ ಈಸಿ ಆಗಿದೆ ಕೆಲಸ. ಏನೇ ಆಗಲಿ ಎಫರ್ಟ್ಸ್ ಹಾಕಲೇಬೇಕು, ಬಟ್ ಒಂಥರ ಸುಲಭ ಆಗುತ್ತೆ ಕೆಲಸ ಮಾಡೋದಕ್ಕೆ ವಾಕ್ಯೂಮ್ ಕ್ಲೀನರ್ನ ಯೂಸ್ ಮಾಡಿಕೊಂಡು ಮಾಡೋದ್ರಿಂದ. ಮತ್ತು ಅವ್ರಿಗೆ ಅದೆಲ್ಲ ಇಂಟ್ರೆಸ್ಟ್ ಕೆಲಸ ಆ ಥರ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ, ಇಟ್ಕೊಳ್ಳೋದಕ್ಕೆ. ವಾಕ್ಯೂಮ್ ಕ್ಲೀನರ್ಸ್ ಅವ್ರಿಗೆ ಏನು ಯೂಸ್ ಮಾಡೋದಕ್ಕೆ ವಸ್ತುಗಳಿದ್ದರೆ ಆರಾಮ್ಸೆ ಕ್ಲೀನ್ ಮಾಡ್ಕೊತಾರೆ, ಅದನ್ನೇ ಒಂದು ಸ್ಟ್ರೆಸ್ ಅಂತ ಎಲ್ಲ ಏನು ಅಂದ್ಕೊಳ್ಳೋದಿಲ್ಲ. ಈಗ ಈ ಬೆಡ್ರೂಮ್ ಕ್ಲೀನ್ ಆಗಿದೆ. ಸೊ ವಿಂಡೋಸ್ ಹತ್ರ ಇರುವಂಥ ಡಸ್ಟ್ ಇರ್ಬೋದು, ಆ ಕುಷನ್ ಹತ್ರ ಇರೋದು ಪ್ರತಿಯೊಂದನ್ನು ಕೂಡ ತೆಗೆದು ನೀಟಾಗಿ ವಾಕ್ಯೂಮ್ ಮಾಡಿ ಮಾಪ್ ಕೂಡ ಮಾಡಿದ್ದಾಯಿತು. ಸೊ ಈ ಬೆಡ್ರೂಮ್ ಕಂಪ್ಲೀಟಾಗಿ ಕ್ಲೀನ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ವಾರ್ಡ್ರೂಬ್ಸಲ್ಲೂ ಸ್ವಲ್ಪ ಅವಾಗವಾಗ ಬಟ್ಟೆಗಳನ್ನ ಏನು ಮಾಡ್ತಾ ಇರ್ತೀವಿ, ಹೋಗೋ ಅರ್ಜೆಂಟಲ್ಲಿ ಕಿತ್ತು ತೆಗೆದು ಹಾಕಿರ್ತೀವಿ. ಸೊ ಅದು ಸ್ವಲ್ಪ ಅರೇಂಜ್ ಮಾಡ್ಕೊಬೇಕು, ಅದನ್ನು ಮಾಡ್ಕೊತೀನಿ.
ನೋಡಿ ಫ್ರೆಂಡ್ಸ್, ನಾನು ಡೀಪ್ ಕ್ಲೀನ್ ಮಾಡ್ತಾ ಇರೋದು. ನಾನು ಹೆಂಡ್ತಿ ಬರೀ ಬಟ್ಟೆ ಮಾಡಿಸ್ತೀನಿ ರೀ, ಕಬೋರ್ಡ್ಗೆ ಎತ್ತಿಡ್ತೀನಿ ರೀ,
ಆ್ಯಕ್ಚುಲಿ ವಿಡಿಯೋ ನೀನು ನನ್ನ ಕಡೆ ಎಲ್ಲ ತೋರಿಸ್ಬೇಕಾಗಿರೋದು, ನಿನ್ನ ಕಡೆಗೆ ಹಿಂಗೆ ಡ್ಯಾನ್ಸ್ ಮಾಡ್ತಾನೆ, ಬಟ್ಟೆ ಮಾಡಿಸ್ತೀನಿ ರೀ, ಏನೋ ಇನ್ನೊಂದು ಕಬೋರ್ಡ್ಗೆ ಎತ್ತಿಡ್ತೀನಿ ಇಷ್ಟೇ.
ಕಬೋರ್ಡ್ಗೆ ಎತ್ತಿಡ್ತೀನಿ ರೀ, ಇಷ್ಟೇ. ಒಂದು ಹತ್ತು ಸಲ ಮೆಟ್ಲು ಮೇಲೆ ಹತ್ತೋದ್ಲು, ಕೆಳಗೆ ಇಳಿದು.
ಇಲ್ಲಿ ಏನ್ ಗೊತ್ತಾ, ಇಲ್ಲಿ ಕೆಳಗಡೆ ಇರೋ ವಾರ್ಡ್ರೋಬ್ ಫುಲ್ ಕಂಪ್ಲೀಟ್ ಆಗ್ಬಿಟ್ಟೈತೆ. ನಾನು ಬಟ್ಟೆಗಳೆಲ್ಲ ಮೇಲ್ಗಡೆ ಸಾಗಿಸ್ಬೇಕು, ಪ್ರತಿ ಸಲ ಇಷ್ಟಿಷ್ಟು ಇಷ್ಟಿಷ್ಟು ಎತ್ಕೊಂಡೋಗಿ ಜೋಡ್ಸೋದಾಗೈತೆ. ನಿಂಗೇನ್ ಗೊತ್ತು, ಡೈನಿಂಗ್ ಟೇಬಲ್ ಫುಲ್ಲು ಯಾವಾಗ್ಲೂ ಬಟ್ಟೆ. ನನಗೆ ವಿಡಿಯೋ ನಾಚಿಕೆ ಆಗುತ್ತೆ ನನ್ನ ಡೈನಿಂಗ್ ಟೇಬಲ್ನ ತೋರ್ಸಕ್ಕೆ, ಬಟ್ ಏನು ಮಾಡೋಕ್ಕಾಗಲ್ಲ, ನೀವು ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು.
ಚೆನ್ನಾಗಿ ಏನು ಗೊತ್ತಾ, ಇನ್ನೊಂದು
ಈಗೆಲ್ಲ ಕ್ಲಿಯರ್ ಮಾಡ್ತಾ ಇದೀವಿ.
ಮಾಡಿರ್ತೀವ, ಪುನಃ ವಾಪಸ್ ಬಂದೇ ಬರುತ್ತೆ.
ಮತ್ತೆ ಒಣಗಾಕಿರೋದು ಆ ಬಾಲ್ಕನಿ ಹಿಂದೆ ಇರೋದಕ್ಕೂ ಅದಕ್ಕೂ ಆ ಪ್ಯಾಸೇಜು ತಗೊಬಂದಿಲ್ಲ ಹಾಕು ಇದು ಮಾಡು, ಯಥಾಸ್ಥಿತಿ ಎಷ್ಟೇ ಕ್ಲೀನ್ ಮಾಡು. ಮತ್ತೆ ಇವತ್ತು ನೋಡಿ ಎಲ್ಲ ಕ್ಲೀನ್ ಮಾಡ್ತೀನಿ, ನಾಳೆ ಇದೇ ಹಣೆ ಬರ ನಮ್ದು.
ಏ ಮಕ್ಕಳಿರೋ ಮನೆ ಇದೇ ಕತೆ, ಮಕ್ಕಳು ಸ್ವಲ್ಪ ಗಲೀಜು ಮಾಡ್ತಾರೆ.
ಏನ್ ಮಾಡಕ್ ಮೆಂಟಲಿ ಫಿಕ್ಸ್ ಆಗ್ಬಿಟ್ಟಿದೀವಿ ನಾವು, ಯಾಕಂದ್ರೆ ಟೈಮ್ ಸಿಗಲ್ಲ.
ಹ್ಞೂ ನಮ್ಮ ಆರ್ಯ ಸ್ವಲ್ಪ ಆ ಥರ ಒಂಥರ ಆಗೋ ತನಕ.
ಎಷ್ಟಾಗತ್ತೆ ಅಷ್ಟು ಮಾಡೋಣ ಹಂಗಂತ ಅಂದ್ಬಿಟ್ಟು ಓವರ್ ಸ್ಟ್ರೆಸ್ ತಗೊಂಡು ಮಾಡ್ತೀನಿ ಮಾಡ್ತೀನಿ ಅನ್ಕೊಂಡು ಈ ಕಡೆ ಮಕ್ಕಳು, ಮನೆ ಕೆಲಸ ಎಲ್ಲಾನು ಮಾಡ್ಕೊಂಡು ಏನ್ ನಮ್ ಪ್ರಾಣ ತಗೊಳಕ್ಕಾಗುತ್ತಾ? ಆಗಲ್ಲ. ಅದಕ್ಕೆ ಎಷ್ಟು ಏನಂತ
ಚಿನ್ನ ಇನ್ನೊಂದೇನು ಗೊತ್ತಾ, ನಾನು ಮೆಂಟಲಿ ನಾನು ಫಿಕ್ಸ್ ಆಗ್ಬಿಟ್ಟಿದ್ದೀನಿ, ನಿನ್ನ ಕೈಲಿ ಇವೆಲ್ಲ ಆಗಲ್ಲ, ನೀನು
ನನಗೆ ನೀವು ಒಂಥರ ಲೈಕ್ ಬೇರೆ ತರ ದುಡ್ಕೊಂಡ್ ಬಾ, ದುಡಿ, ಕೆಲಸ ಮಾಡು ಅಂದ್ರೆ ಆ ಥರ ಎಲ್ಲ ಕೆಲಸ ಹೊರ್ಗಡೆ ಎಲ್ಲ ಹೋಗಿ ದುಡ್ದು ಮಾಡ್ಕೊಂಡು ಬರ್ತೀನಿ.
ಅದಕ್ಕೆ ನೀನು ಸಣ್ಣ ಪುಟ್ಟ ಏ
ಈ ಮನೆ ಕೆಲಸ ದೇವರಾಣೆ ನನ್ನ ಕೈಲಿ ಆಗಲ್ಲ. ನಂಗೆ ಅದು ಮೇ ಬಿ ಡೈಲಿ ಮಾಡ್ತಾ ಇದ್ರೆ ಅಡ್ಜಸ್ಟ್ ಆಗ್ಬಿಡ್ತೀವಿ ಅನ್ಸುತ್ತೆ. ಅಭ್ಯಾಸ ಇಲ್ವಲ್ಲ ಅದಕ್ಕೋ ಏನೋ ನನಗೆ ಆಗದೇ ಇಲ್ಲ. ನಂಗೆ ಆಗ್ಲೇ ಸ್ಟ್ರೈನ್ ಅನ್ಸಿದ್ದು, ಬಿಟ್ಬಿಟ್ರೆ ಸಾಕು, ಹೋಗಿ ರೆಸ್ಟ್ ಮಾಡೋಣ ಅಂತ.
ಆಮೇಲೆ ಇನ್ನೊಂದೇನು ಅಂದರೆ ರಮ್ಮಿಂಗೆ ಡಸ್ಟ್ ಅಲರ್ಜಿ ಆಗಲ್ಲ.
ಗೊತ್ತಿಲ್ವಲ್ಲ, ಡಸ್ಟ್ ಆಗ್ಬಿಡುತ್ತೆ. ಡಸ್ಟ್ ಬಂತು ಅಂದ್ರೆ ಇಮಿಡಿಯೇಟ್ ಆಗಿ ಶೀತ ಆಗುತ್ತೆ, ಸೀನ್ ಬರುತ್ತೆ, ಹಂಗ ಆಗದೇ ಇಲ್ಲ.
ಇಮಿಡಿಯೇಟಾಗಿ ಆ ಸೀನ್ ಬರೋ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಮೂಗಲ್ಲಿ ಸೋರಕ್ಕೆ ಸ್ಟಾರ್ಟ್ ಆಗುತ್ತೆ.
ಅದ್ ಬಂದ್ರೆ ತಲೆ ಭಾರ ಹಿಂಗೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು
ಆಮೇಲೆ ಸಾವಿರಾರು ರೂಪಾಯಿ ನಾವೇ ಖರ್ಚು ಮಾಡಬೇಕು. ಅದಕ್ಕೆ ನೀನು ಎಷ್ಟಾಗುತ್ತೆ ಅಷ್ಟು ಮಾಡು, ನಾನು ಮಾಡ್ಕೊತೀನಿ.
ಮಾತ್ರ ನೀನು ಡ್ಯಾನ್ಸ್ ಮಾಡಿ ಆ್ಯಕ್ಚುಲಿ ಅದನ್ನ ವಿಡಿಯೋ ಮಾಡಬೇಕಿತ್ತು.
ಬೇಡ, ನನಗೆ ಆ್ಯಕ್ಚುಲಿ ಸೆಕೆ ಅಂದ್ಬಿಟ್ಟು ಶರ್ಟ್ ಬಿಚ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ ಹಿಂಗೆಲ್ಲ.
ಫ್ಯಾನ್ಸಿ ಡ್ರೆಸ್. ಸರಿ ಆಯ್ತು ಬೈ, ನೆಕ್ಸ್ಟ್ ಯಾವುದು? ಈಗ ಬೆಡ್ರೂಮ್ ಫುಲ್ ಕ್ಲೀನ್ ಆಯ್ತು, ಈಗ ಯಾವುದು?
ಕ್ಲೀನಾಗಿದೆ,
ಈ ಕಿಚನ್ಗೆ ಹೋಗ್ಬಿಡೋಣ ಅಥವಾ?
ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದೀನಿ ಅಂದರೆ ಫ್ರೆಂಡ್ಸ್ ತೋರಿಸ್ತಾ ನೋಡಿ, ವ್ಯಾಕ್ಯೂಮ್ ಎಲ್ಲ ಮಾಡಿದ್ದೀನಿ.
ನಾನು ತೋರಿಸ್ತೆ ಬಾ.
ಈಗ ಆ್ಯಕ್ಚುಲಿ ಇದನ್ನು ಮಾಪ್ ಮಾಡ್ಕೊಂಡು ಬರಬೇಕು.
ಮಾಪ್ ಮಾಡ್ಬೇಕು.
ಧೂಳು ತೆಗೆದ್ರೆ ಮಾಪ್ ಮಾಡೋದು ಎಷ್ಟು ದೊಡ್ಡ ಕೆಲಸನೇ ಅಲ್ಲ. ಮಾಪ್ ಮಾಡ್ತೀನಿ. ಹಂಗೂ ಪಳ ಪಳ ಅಂತ ಇದೆ ಮನೆ, ಆ ಮಟ್ಟಕ್ಕೆ ವ್ಯಾಕ್ಯೂಮ್ ಮಾಡಿದ್ದೀನಿ.
ಮಾಡಿರೋರು ಯಾರು ಹೇಳಿ?
Naveen Naveen ಕಣಮ್ಮ.
Naveen Kumar case.
ಅಯ್ಯೋ, ಹಂಗೂ ಕನ್ನಡಿಯಲ್ಲಿ ಕಾಣಿಸ್ಬಿಟ್ಟೆ.
So shame shame.
ಏನೋ ಗೊತ್ತಾ, ಶರ್ಟ್ ಹಾಕೊಂಡಿದ್ದೆ, ಫುಲ್ ಸೆಕೆ ಸ್ಟಾರ್ಟ್ ಆಗ್ಬಿಡ್ತು ಈ ಕೆಲಸಕ್ಕೆ, ಅದಕ್ಕೆ ತೆಗೆದ್ಬಿಟ್ಟೆ.
ಅಪ್ಪ ನಿಮ್ಮ ಕೆಲಸ ಮಾಡ್ಬಿಟ್ಟ ಮೇಲೆ ಎದೆ ಉರಿ ಎದೆ ಉರಿ ಅಂತ ಅನ್ಕೊಂಡು ಕೆಲಸ ಮಾಡಿದಾಗ ಹಂಗ ಆಗ್ಬಿಡುತ್ತೆ. ಮಧ್ಯ ಮೊಸರನ್ನೇ
ಅಲ್ಲಿ ಅಲ್ಲಿ ಟವಲ್ ಇಡಬೇಕು, ಅಲ್ಲೋಗಿ ಒಗೆ ಬಟ್ಟೆ ಯಾಕೆ ಅಲ್ಲಿ ಹಾಕಿದ್ದೀರಾ? ಈಗ ಹೆಂಗಿರೋ ಕ್ಲೀನ್ ಮಾಡ್ತಾನೆ, ಹೆಂಗಿದ್ರು ನನ್ನ ಗಂಡ ಕ್ಲೀನ್ ಮಾಡ್ತಾನೆ ಅಂತನಾ?
ಎಮರ್ಜೆನ್ಸಿಗೆ ಸಿಕ್ಕಿಸ್ತಿದ್ದೀನಿ ಹಂಗೆ ಆಯ್ತಾ. ಹ್ಮ್ ಆ ಪಾಪುಗಳದ್ದು ಬಟ್ಟೆ ಇತ್ತಲ್ಲ ಅದ್ ಕೆಳಗಿತ್ತು, ಅದನ್ನ ಇದು ಒರೆಸ್ತಾ ಇದ್ನಲ್ಲ ಹಂಗೆ ಸಿಕ್ಸಿಟ್ಟೆ.
ಇವಾಗೆಲ್ಲ ಹೋಗ್ಬಿಟ್ಟು ಈಗ ಆದಮೇಲೆ ಸಂಜೆ ಹೋಗ್ಬಿಟ್ಟು ಒಂದು ವಾಷಿಂಗ್ ಮಿಷಿನ್ ನೋಡ್ಕೊಂಬರೋಣ. ಅದು ಕ್ಲೀನ್ ಗೀನ್ ಏ ರೆಡಿ ಎಲ್ಲ ಮಾಡ್ಸೋದು ಬೇಡ ರಮ್ಯಾ, ರಮ್ಯಾ ರೆಡಿ ಮಾಡ್ಸೋದೆಲ್ಲ ಏನು ಬೇಡ.
ಏ ಬಾ ಸುಮ್ನೆ ಕೈಲಿ ದುಡ್ಡು ಇಲ್ದಿರೋ ಟೈಮಲ್ಲಿ ನಿಂಗೊಂಥರ.
ರೆಡಿ ಮಾಡ್ಸೋದು ಏನಾಗುತ್ತೆ ಗೊತ್ತಾ, ಅದು ಸ್ವಲ್ಪ ಯಾಕೋ ಬಟ್ಟೆ ಇದಾಗ್ತಾ ಇದೆ.
ಸರಿ ಬಿಡು, ಆಯ್ತು, ಈಗ ಮಾತೇ ಆಗೋಯ್ತು, ಕೆಲಸ ಮಾಡೋಣ ಫಸ್ಟ್.
ನೋಡಿ ಆಯಿತು.
ಈಗ ಸೋಫಾ ಕವರ್ಸ್ನೆಲ್ಲ ತೆಗೆದು ಅದನ್ನು ತೊಳೆಯೋದಕ್ಕೆ ಹಾಕ್ಬಿಡೋಣ ಅಂದ್ಬಿಟ್ಟು ಅಲ್ಲಿ ಸೋಫಾ ಮೇಲಿರುವಂಥ ಡಸ್ಟ್ ನಮ್ಮ ಅಥರ್ವ ಏನು ಮಾಡ್ತಾನೆ ಅಂದರೆ ಅವನಿಗೆ ಕ್ರಯನ್ಸು, ಪೇಂಟ್ಸು, ಕಲರ್ಸ್ ಅಂದರೆ ಅದು ಎಷ್ಟು ಇಷ್ಟನೋ ಗೊತ್ತಿಲ್ಲ, ಯಾವಾಗಲೂ ಸೋಫಾ ಮೇಲೆ ಕುತ್ಕೊಂಡು ಕಲರ್ ಮಾಡ್ತಾ ಇರ್ತಾನೆ. ಜೊತೆಗೆ ಬುಕ್ಸಿಗೆ, ಶೀಟ್ಸ್ಗೆ ಕಲರ್ ಮಾಡೋದಲ್ಲದೆ ನಮ್ಮ ಸೋಫಾಗೂ ಕೂಡ ಕಲರ್ ಮಾಡಿ ಇಟ್ಟಿದ್ದಾನೆ. ಮಾಡೇ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ, ಸಹಿಸ್ಕೊಳ್ಳೇಬೇಕು. ಸೊ ಅದಕ್ಕೇ ನೋಡೋಣ, ಹೇಗೋ ಇರಲಿ ಬಿಡಿ ಅಂತ ಅಂದ್ಕೊಂಡು ನಾನು ನವೀನ್ಗೆ ಕೂಲ್ ಮಾಡ್ತಾ ಇರ್ತೀನಿ. ಈಗ ಅವರೇ ಅದು ಸೋಫಾ ಎಲ್ಲ ಡಸ್ಟ್ ಎಲ್ಲ ಇರುತ್ತಲ್ವ, ಕ್ಲೀನ್ ಮಾಡ್ತಾ ಇದ್ದಾರೆ. ಈಗ ಅವರು ಸೋಫಾ ಹತ್ರ ಇರುವಂಥ ವಿಂಡೋಸು ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ನಾನಿಲ್ಲಿ ಟಿ ವಿ ಶೋಕೇಸ್ ಏನಿದೆ ಇದನ್ನೆಲ್ಲ ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೀರಿಯಸ್ಲಿ ಎಷ್ಟು ಮಾಡಿದ್ರೂ ಕೆಲಸ ಮುಗೀತಾನೇ ಇಲ್ಲ, ಅಷ್ಟೊಂದು ಕೆಲಸ ಇದೆ. ಇನ್ನೂ ಇವತ್ತು ಗ್ರೌಂಡ್ ಫ್ಲೋರ್ ಅಷ್ಟೇ ನಾವು ಪ್ಲ್ಯಾನ್ ಮಾಡಿದ್ದು, ಯಾಕಂದರೆ ಹಬ್ಬದ ಟೈಮಲ್ಲಿ ನಾನು ಫಸ್ಟ್ ಫ್ಲೋರ್ ಆಲ್ಮೋಸ್ಟ್ ಎಲ್ಲ ಡೀಪ್ ಕ್ಲೀನ್ ಮಾಡಿದ್ದೆ. ಹಾಗಾಗಿ ಇವತ್ತು ಗ್ರೌಂಡ್ ಫ್ಲೋರ್ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಬ್ಬರು ಪ್ಲ್ಯಾನ್ ಮಾಡಿ ಮಾಡ್ಕೊತಾ ಇದ್ದೀವಿ. ತುಂಬಾ ಕಷ್ಟ ಆಗ್ತಾಯಿದೆ ನನಗೆ, ಬಟ್ ಸ್ಟಿಲ್ ಮಾಡಲೇಬೇಕು, ಮಾಡ್ತೀವಿ. ಇನ್ನೂ ಕ್ಲೀನ್ ಆಗಿಲ್ಲ, ನನಗಂತೂ ಆಯ್ತಾ ಇಲ್ಲ,
ಏ ಇದೇ ಇಷ್ಟಕ್ಕೆ ಸಾಕಾಯ್ತು?
ಸಾಕಾಯಿತು, ನನ್ನ ಕೈಲಿ ಆಗಲ್ಲ.
ಅಲ್ಲ ಕಣೆ, ಮನೆ ಕಟ್ಟು ಮನೆ ಕಟ್ಟು ಅಂತೀಯ, ಮನೆ ಕಟ್ಟಿದ್ಮೇಲೆ ಮನೆ ಒರ್ಸೋಕ್ಕೆ ಸಾಕಾಯ್ತು ಅಂತೀಯಲ್ಲ, ಮನೆ ಕ್ಲೀನ್ ಮಾಡೋಕ್ಕೆ.
ಮನೆ ಕಟ್ಟಿದ್ರೆ ಈ ರೇಂಜಿಗೆ ತಲೆ ಕೆಡ್ಸ್ಕೊಂಡು ಕ್ಲೀನ್ ಮಾಡಬೇಕು ಅಂತ ದೇವ್ರಾಣೆ ಗೊತ್ತಿರಲಿಲ್ಲ.
ಇಲ್ಲೇ ಬಾಡಿಗೆ ಮನೇಲಿದ್ದಾಗ ಹಿಂಗೆ ಹೇಳು, ಹಿಡ್ಕೊಂಡ್ರೆ ಒಂದು ತಿಂಗಳು ಬಾಡಿಗೆ ಹಿಡ್ಕೊಂಡ್ರೆ ಒಂದು ಒಂದು ತಿಂಗಳು ಬಾಡಿಗೆ ಮೇಂಟೆನೆನ್ಸ್ ಹಿಡ್ಕೊಂತಾರೆ.
ಏ ಬಿಡು, ನೆಕ್ಸ್ಟ್ ಇನ್ನೊಂದು ಮನೆಗೆ ಹೋಗ್ತೀವಲ್ಲ ಅಂತ ಅಂದ್ಕೊಂಡು.
ಹೋದ್ ಮನೆ ವರ್ಷಕ್ಕೊಂದೊಂದು ಮನೆ ಚೇಂಜ್ ಮಾಡ್ಬೋದು, ಹನ್ನೊಂದು ತಿಂಗ್ಳಿಗೆ ಒಂದೊಂದು ಮನೆ ಚೇಂಜ್ ಮಾಡ್ಬೋದು.
ಸೀರಿಯಸ್ಲಿ ಎಷ್ಟು ಮಾಡಿದ್ರೂ ಮುಗಿತಾ ಇಲ್ಲ ನನಗೆ.
ಉಫ್,
ಅಪ್ಪ ಆಗ್ತಿಲ್ಲ.
ಈಗ ಹಂಗೆ ಅನಿಸ್ತೈತೆ, ಮನೆ ಕಟ್ತೋರ್ಗೆ ಮ್ಯಾಕ್ಸಿಮಮ್ ಅನ್ಸಿರುತ್ತೆ.
ಹೌದು,
ಮನೆ ಕಟ್ಟೋಕ್ಕಿಂತ ಮುಂಚೆ ಒಂದು ಮನೆ ಕಟ್ಬೇಕು ಮನೆ ಕಟ್ಬೇಕು ಅನಿಸಿರ್ತದೆ. ಮನೆ ಕಟ್ಟಿದ್ಮೇಲೆ ಈ ಮೇಂಟೆನೆನ್ಸ್ ಎಲ್ಲ ನೋಡಿದ್ರೆ, ಇವು ಉಪ್ಪು ನೀರು ಬರೋದು ಕೂತ್ಕೊಂಡು ನಲ್ಲಿಗಳೆಲ್ಲ ಇದಾಗೋದು, ಟೈಲ್ಸ್ಗಳೆಲ್ಲ ಕರೆ ಆಗೋದು ನೋಡಿದ್ರೆ.
ಬಟ್ ಸ್ಟಿಲ್ ಆದರೆ ಮನೆ ಕಟ್ಟಿಲ್ದಿರೋರು ಏನು ಗೊತ್ತಾ, ಏನು ಅನ್ಕೋತಾ ಇರ್ತಾರೆ ಗೊತ್ತಾ, ಇವ್ರಿಗೇನು ಕಟ್ಬಿಟ್ಟವ್ರಲ್ಲ ಅದಕ್ಕೆ ಹಿಂಗೆ ಅಂತಾರೆ. ನವೀನ್ ಒಂದು ಜ್ಯೂಸಾರು ತರ್ಸು ನವೀನ್ ಆನ್ಲೈನಲ್ಲಿ.
ಇವು ಆನ್ಲೈನ್ ಇಲ್ಲೇ ಪಕ್ಕದಲ್ಲೇ ಸೂಪರ್ ಮಾರ್ಕೆಟ್ ಐತೆ,
ಹಂಗಾಯ್ತಾ ಇಲ್ಲ, ಸೀರಿಯಸ್ಲಿ ಸುಸ್ತಾಗ್ತಿದೆ.
ತಗೋ ಇದು ಹಿಡ್ಕೊಂಡು ಅಲ್ಲಿ ಇದು ಒಂಚೂರು ಆ ಕಡೆ ಗುಡಿಸ್ತಾರೆ ಸೋಫಾ ಹಿಂದಿರ್ತಾರಲ್ಲ, ತತ್ತೀನಿ ಜ್ಯೂಸ.
ಗುಡಿಸ್ತಾ ಇರ್ಬೇಕಾ?
ಐಸ್ ಕ್ರೀಮ್ ಬೇಕಾ ಜ್ಯೂಸ್ ಬೇಕಾ?
ಐಸ್ ಕ್ರೀಮ್ ಎರಡು ಬೇಕು, ಎರಡು.
ಅಯ್ಯ ಎರಡೂ ತತ್ತೀನಿ. ಏನು ಇದು ಮಾಡ್ಬೇಡ, ನೀವು ಯಾವ ತಗೋತೀನಿ,
ಮೊಸರು ತಗೋಬ ಹಂಗೆ, ಈಗ ಮೊಸರನ್ನನೇ ಗತಿ ನಮಗೆ.
ನಿನ್ ಕೈಲಿ ಆಗಲ್ಲ ಅಂತ ನಂಗೆ ಗೊತ್ತು.
ದೇವ್ರೇ ಆಯ್ತಾ ಇಲ್ಲ ಗುರು.
ಅದಕ್ಕೆ ನಾನು ಹೇಳ್ದೆ ನಿಮಗೆ, ನಾನು ಇನ್ನೊಂದು ಮದುವೆ ಆಯ್ತೀನಿ, ಮನೆಗೇನೆ ಒರ್ಸ್ಕೊಂಡಿರ್ಲಿ ಪಾಪ ಇನ್ನೊಬ್ಳು.
ಹ್ಞೂ, ಯಾರು ನೋಡ್ತಿರೋರು ಸೀರಿಯಸ್ ಆಗಿ ತಗೋಬಿಟ್ಟರು ಆಮೇಲೆ. ಹ್ಞೂ, ಇನ್ನೊಬ್ಳು ಮನೆಗೇನೆ ಒರ್ಸ್ಕೊಂಡು ಅಂತ. ಮನೆ ಕೆಲಸ ಹಿಂಗೆ ಬಿದ್ದಿದ್ರು ಪರವಾಗಿಲ್ಲ ನಿನಗೆ, ನಾನು ಇರೋವರೆಗೂ.
ಇಲ್ಲ ಸುಮ್ಮನೆ ಯಾರನ್ನ ಒಬ್ಳು ಇಟ್ಕೊಳ್ಳೋಣ.
ಎಲ್ಲಿಗೆ, ಏನಕ್ಕೆ
ಕಸ ಗುಡ್ಸ್
ಕಂತ್ರಿ.
ಕಸ ಗುಡ್ಸ್ ಮನೆ ಒರ್ಸೋಕ್ಕೆ.
Naveen ಹೋಗ್ಬಿಟ್ಟು ಐಸ್ ಕ್ರೀಮು ಮತ್ತು ಮೊಸರು ಜ್ಯೂಸ್ ಎಲ್ಲ ತೊಗೊಂಡು ಬಂದರು. ಎನರ್ಜಿ ಬೇಕಲ್ಲ ಮಧ್ಯೆ ಮಧ್ಯ. ಸೊ ಹಾಗಾಗಿ ಈಗ ನೋಡಿ ಸೋಫಾ ಎಲ್ಲ ವಾಕ್ಯೂಮ್ ಎಲ್ಲ ಮಾಡಿದ್ದಾಯಿತು. ಈಗ ಫ್ಲೋರಿಂಗ್ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾ ಇದ್ದಾರೆ. ಇದಾದಮೇಲೆ ನೆಕ್ಸ್ಟ್ ಕಿಚನ್ ಕ್ಲೀನ್ ಮಾಡ್ಕೊಬೇಕು, ಬೇಜಾನ್ ಕೆಲಸ ಇದೆ. ನನಗಂತೂ ಈ ಥರ ಸಪೋರ್ಟ್ ಮಾಡೋದಕ್ಕೆ ನವಿಲ್ ಇಲ್ಲ ಅಂತ ಅಂದರೆ ನಂಗೆ ಮಾಡೋದಕ್ಕೆ ಆಗಲ್ಲ. ಅವ್ರು ಹೆಲ್ಪ್ ಮಾಡ್ತಾ ಇರಬೇಕು, ನಾನು ಮಧ್ಯೆ ಮಧ್ಯೆ ನಾನು ಸಣ್ಣ ಪುಟ್ಟ ಕೆಲಸಗಳು ಮಾಡ್ತಾ ಇರ್ತೀನಿ. ಅದು ರಿಲೇಷನ್ಶಿಪ್ ಒಂದು ಸಂಬಂಧ ಅಂದ್ರೇ ಆಗಲ್ವ, ಒಬ್ರಿಗೊಬ್ರು ಗಂಡನಿಗೆ ಹೆಂಡತಿ ಒಂದು ರೀತಿಯಲ್ಲಿ ಸಪೋರ್ಟಿವ್ ಆಗಿರುವಂಥದ್ದು ಅಥವಾ ಹೆಂಡತಿಗೆ ಗಂಡ ಇನ್ನೊಂದು ರೀತಿಯಲ್ಲಿ ಈ ಥರ ಸಪೋರ್ಟಿವ್ ಆಗಿದ್ದಾಗ ಯಾವುದು ಕೂಡ ಕಷ್ಟ ಅನಿಸಲ್ಲ. ಇಬ್ಬರು ಮಾತಾಡ್ಕೊಂಡು ಮಾಡಿಕೊಂಡು ಒಂದೊಂದು ಕೆಲಸ ಮಾಡ್ಕೊಳ್ಳೋದ್ರಿಂದ ಆಗುತ್ತೆ.
ಈಗ ಟೈಮ್ ಬಂದು
ನಾಲ್ಕು ಗಂಟೆಗೆ ಇನ್ನು ಐದು ನಿಮಿಷ ಇದೆ. ಸೊ ಇವಾಗಷ್ಟೇ ನಮ್ಮ ಕೆಲಸ ಮುಗೀತು. ಸೊ ಫೈನಲಿ ನೋಡಿ ಈ ಥರ ಕ್ಲೀನ್ ಮಾಡಿದ್ವಿ, ಡೀಪ್ ಕ್ಲೀನ್ ಆಯಿತು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಟಿಪಾಯ್ನ ಆರ್ಯ ಬರ್ತಾನಲ್ವಾ, ಅದಕ್ಕೋಸ್ಕರ ಅವನು ಹೊಡ್ಕೊತಾನೆ ಅಂದ್ಬಿಟ್ಟು ಇಲ್ಲಿ ಮ್ಯಾಟ್ ತೊಗೊಬಂದಿದ್ವಲ್ಲ, ಅದು ಅಮ್ಮನ ಮನೇಲಿ ಕೊಟ್ಟಿದ್ದೀನಿ. ಅವ್ನು ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇರ್ತಾನೆ. ಈಗ ಚಳಿಗಾಲ, ಈಗ ತೆವಿಯೋದೆಲ್ಲ ಕಲ್ತಿದ್ದಾನಲ್ವ, ಓಡಾಡ್ತಿರ್ತಾನೆ, ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲಿರ್ತಾನೆ ಅಂದ್ಬಿಟ್ಟು ಮ್ಯಾಟ್ನ ಅಲ್ಲಿ ಕೊಟ್ಟು ಕಳಿಸ್ಬಿಟ್ಟೆ. ಸೊ ಹಾಗಾಗಿ ಇಲ್ಲಿ ಚಾಪೆ ಹಾಕ್ಕೊತೀನಿ, ಸಂಜೆ ಅವನನ್ನು ಕರ್ಕೊಂಡು ಬಂದಾಗ ಇಲ್ಲಿ ಚಾಪೆ ಹಾಕ್ತೀನಿ. ಅದಕ್ಕೆ ಆ ಚಾಪೆನ ಆ ಟಿಪಾಯಿ ಕೆಳಗಡೆ ಫೋಲ್ಡ್ ಮಾಡಿಟ್ಟಿದ್ದೀನಿ.
ಈ ಚೇರು ಉಪಯೋಗಿಸೋದೇ ಇಲ್ಲ ಅಂತ ನಾನು
ಚೇರ್ನ ಹಿಂದೆ ಹಾಕ್ಬಿಟ್ಟಿದ್ರು, ನಾನು ಅಂದೆ ಯೂಸೇ ಮಾಡಲ್ಲ ಅಂತ ಅಂದ್ಬಿಟ್ಟು. ಯೂಸ್ ಮಾಡೋಕ್ಕೆ ಟೈಮ್ ಇರಬೇಕಲ್ವಾ. ಟಿಪಾಯಿನ ಅವನು ಆರ್ಯ ಓಡಾಡ್ತಿರ್ತಾನೆ ನೋಡ್ಕೊತಾನೆ ಅಂತ ಅಂದ್ಬಿಟ್ಟು ಹಿಂದೆ ಹಾಕ್ಬಿಟ್ಟೆ. ಈ ಚೇರ್ನ ಸ್ವಲ್ಪ ಮುಂದೆ ಹಾಕ್ಕೊಂಡೆ, ಅಟ್ಲೀಸ್ಟ್ ಯೂಸ್ ಮಾಡೋಣ ಅಂತ. ಇಲ್ಲಿ ಚಾಪೆ ಹಾಕ್ಕೊಂಡ್ರೆ ಅವನು ಆರಾಮ್ಸೆ ಆಟ ಆಡ್ಬೋದು. ಸೊ ಸೋಫಾ ಕವರ್ಸ್ ಎಲ್ಲ ತೆಗೆದು ವಾಷಿಂಗಿಗೆ ಹಾಕಿದ್ದೀನಿ. ಆಲ್ರೆಡಿ ಸ್ಕೆಚ್ಚು ಪೆನ್ನು ತೊಗೊಂಡು ನನ್ನ ಮಗ ಬರೆಯೋಕ್ಕೆ ಶುರು ಮಾಡಿದ್ದಾನೆ ಅಥರ್ವ. ಏನೂ ಮಾಡೋಕ್ಕಾಗಲ್ಲ. ಸೊ ನೋಡೋಣ, ಫ್ಯೂಚರಲ್ಲಿ ಬೇರೆ ಚ ತೊಗೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು.
ನಾವೇ ಡಿಸೈಡ್ ಆಗ್ಬಿಟ್ಟಿದ್ವಿ ಬೇರೆ ಸೋಫಾ ತಗೊಂಡ್ರಾಯ್ತು.
ಈಗ ಮಕ್ಕಳಿರೋ ಮನೇಲಿ ಏನೂ ಮಾಡೋಕ್ಕಾಗಲ್ಲ. ಸೊ ನಮಗೆ ಆ್ಯಕ್ಚುಲಿ ಕವರ್ ಹಾಕೋದು ಇಷ್ಟ ಇಲ್ಲ, ಸೋಫಾ ಕವರ್ ಹಾಕೋದು ಇಷ್ಟ ಇಲ್ಲ, ಹೀಗೆ ಬಿಡೋದಕ್ಕೆ ಇಷ್ಟ. ಬಟ್ ಮಕ್ಳ ಹತ್ರ ಆಗಲ್ಲ. ಇದು ಕ್ಲೀನ್ ಆಯಿತು. ಇನ್ನೊಂದು ನನ್ನ ಡೈನಿಂಗ್ ಟೇಬಲ್ ಕೂಡ ಇವತ್ತು ಫೈನಲಿ ಕ್ಲೀನ್ ಆಯಿತು, ತೋರಿಸ್ತೀನಿ. ಎಸ್, ನೀವು ನೋಡ್ತಿರ್ಬೋದು, ಒಂದು ಬಟ್ಟೆನೂ ಇಡೋದಕ್ಕೆ ಬಿಟ್ಟಿಲ್ಲ. ಆ್ಯಕ್ಚುಲಿ ಎಲ್ಲನೂ ಕ್ಲೀನ್ ಮಾಡಿದ್ವಿ, ಸುಸ್ತಾಯಿತು. ಇಷ್ಟು ಟೈಮೇ ಸಿಗಲ್ಲ ನಮ್ಗೆ. ಇಷ್ಟೊಂದು ಕ್ಲೀನ್ ಮಾಡ್ಬೇಕಂತಂದರೆ ಇಷ್ಟೆಲ್ಲ ಟೈಮ್ ಬೇಕೇ ಬೇಕು. ನೋಡಿ, ಸುಸ್ತಾಯಿತು. ಇನ್ನು ಕಿಚನ್ ಒಂದು ರೇಂಜಿಗೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ ಅಷ್ಟೇ. ಎಸ್, ಇನ್ನು ಫ್ರಿಡ್ಜ್ ಒಳಗಡೆ ಕ್ಲೀನ್ ಮಾಡೋದು ಪೆಂಡಿಂಗ್ ಇದೆ, ಅದೆಲ್ಲ ಮಾಡ್ಕೊಬೇಕು. ಮಾಡೋಣ ಒಂದೊಂದಾಗಿ ನಿಧಾನಕ್ಕೆ ಮಾಡ್ಕೊಬೇಕು. ಟೈಮ್ ಸಾಲದೇ ಇಲ್ಲ, ಎಷ್ಟು ಟೈಮ್ ಇದ್ದರೂ ಸಾಲಲ್ಲ, ಸುಸ್ತಾಗ್ಬಿಟ್ಟಿದೆ. ಈಗ ಸ್ವಲ್ಪ ಹೊಟ್ಟೆಗೆ ಹೇಳಿದ್ನಲ್ಲ, ಮೊಸರು ತೊಗೊಬಂದಿಟ್ಟಿದ್ದೀವಿ. ಮೊಸರಿಗೆ ರೈಸ್ ಕೂಗ್ಸ್ಕೊಂಡಿದ್ದಾಯಿತು. ಸ್ವಲ್ಪ ರೈಸ್ ಹಾಕೊಂಡು ತಿಂದ್ಬಿಟ್ಟು ರೆಸ್ಟ್ ಮಾಡಬೇಕು. ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ದೀಪಕ್ ಜ್ಯುವೆಲ್ಸಿಗೆ ಹೋಗಬೇಕು, ಕೆಲಸ ಇದೆ. ಅದನ್ನು ಮುಗಿಸ್ಕೊಂಡು ಬಂದು ಮಕ್ಳನ್ನ ಕರ್ಕೊಂಡು ಬರ್ಬೇಕೀಗ. ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಮನೆ ಕ್ಲೀನಿಂಗ್ ಕತೆ ಇದಾಯಿತು. ಸೊ ಮತ್ತೆ ನಾನು ನೆಕ್ಸ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ, ಅದು ನೆಕ್ಸ್ಟ್ ಡೇ ಬರುತ್ತೆ. ಆ್ಯಂಡ್ ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.